ಮುಂದುವರಿದ ಭಾಗ. ನಿಮಗೆ ಶೌಚಾಲಯ ಬಳಸಬೇಕಾಗಿಲ್ಲ ಅಂದರೆ ನಾನು ಬಳಸಬಹುದಾ? ನನಗೆ ಸ್ವಲ್ಪ ಅರ್ಜೆಂಟಾಗಿ ಹೋಗಬೇಕಾಗಿತ್ತು, ನನ್ನಿಂದ ನಿಯಂತ್ರಿಸಿಕೊಳ್ಳಲಾಗುತ್ತಿಲ್ಲ ಎಂದು ಹೇಳಿದಳು. ಧ್ರುವ ತನ್ನ ಮುಖವನ್ನು ಇನ್ನೊಂದು ಕಡೆ ತಿರುಗಿಸಿಕೊಂಡನು. ಇದ್ದಕ್ಕಿದ್ದಂತೆ ಧ್ರುವನ ಮುಖದ ಮೇಲೆ ಒಂದು ಸಣ್ಣ ನಗು ಬಂತು. ಆದರೆ ಮರುಕ್ಷಣವೇ ಆ ನಗುವನ್ನು ತಡೆದುಕೊಂಡು ತನ್ನ ಮುಖವನ್ನು ಸಂಪೂರ್ಣವಾಗಿ ಭಾವರಹಿತ ಮಾಡಿಕೊಂಡಿದ್ದನು. ಧನ್ವಿಯ ಇಂತಹ ಮಾತುಗಳಿಗೆ ಅವನು ಹೇಗೆ ನಗಲು ಸಾಧ್ಯ? ಈಗ ಅವನ ಮುಖದ ಮೇಲೆ ಸ್ವಲ್ಪ ಕೋಪ ಕಾಣಿಸುತ್ತಿತ್ತು ಮತ್ತು ಅವನು ತನ್ನ ಮುಖವನ್ನು ಇನ್ನೊಂದು ಕಡೆ ತಿರುಗಿಸಿಕೊಂಡಿದ್ದನು. ಧನ್ವಿ ಮುಖ ಗಂಟಿಕ್ಕಿ ಹೇಳಿದಳು, ಈಗ ನಾನು ಶೌಚಾಲಯಕ್ಕೆ ಹೋಗುವುದಾದರೆ ಹೇಗೆ ಹೋಗಲಿ? ಒಂದು ವೇಳೆ ಅವರಿಗೆ ಏನಾದರೂ ಸಮಸ್ಯೆ ಆದರೆ, ಒಂದು ವೇಳೆ ಅವರಿಗೆ ಶೌಚಾಲಯಕ್ಕೆ ಹೋಗಬೇಕೆನಿಸಿದರೆ? ಹೀಗೆ ಹೇಳಿ ಅವಳು ಮತ್ತೆ ಧ್ರುವನ ಬಳಿ ಬಾಲ್ಕನಿಯ ಕಡೆಗೆ ಬಂದಳು. ಧ್ರುವ ಎದುರಿಗೆ ಆಕಾಶದ ಕಡೆ ನೋಡುತ್ತಾ ಧೂಮಪಾನ ಮಾಡುತ್ತಿದ್ದನು. ಧನ್ವಿ ಹೋಗಿ ನೇರವಾಗಿ ಅವನ ಹಿಂದೆ ನಿಂತು ಕೇಳಿ ಎಂದು ಹೇಳಿದಳು. ಧ್ರುವ ಒಮ್ಮೆಲೆ ಗಾಬರಿಯಾಗಿ ತಿರುಗಿ ಅವಳ ಕಡೆ ನೋಡಿದನು. ಯಾರಾದರೂ ಈ ರೀತಿ ಇದ್ದಕ್ಕಿದ್ದಂತೆ ಹಿಂದೆ ಬಂದು ನಿಂತರೆ ಯಾರೇ ಆದರೂ ಹೆದರುತ್ತಾರೆ. ಮತ್ತು ಧ್ರುವ ಈ ಸಮಯದಲ್ಲಿ ತನ್ನದೇ ಮನಸ್ಸಿನಲ್ಲಿ ಓಡುತ್ತಿದ್ದ ವಿಷಯಗಳಿಂದ ಎಷ್ಟು ಗೊಂದಲಗೊಂಡಿದ್ದನೆಂದರೆ ಅವನ ಗಮನ ಸುತ್ತಮುತ್ತಲಿರಲಿಲ್ಲ. ಅವನು ಆಳವಾದ ಉಸಿರುಗಳನ್ನು ತೆಗೆದುಕೊಳ್ಳುತ್ತಾ ಧನ್ವಿಯನ್ನು ನೋಡುತ್ತಿದ್ದನು. ಮತ್ತು ಧನ್ವಿ ತಕ್ಷಣ, ಅದು ನಿಮಗೆ ಶೌಚಾಲಯ ಬಳಸಬೇಕಿದೆಯೋ ಇಲ್ಲವೋ ಎಂದು ನನಗೆ ಹೇಳಿಬಿಡಿ ಪ್ಲೀಸ್ ಎಂದು ಹೇಳಿದಳು. ಅವಳ ಮಾತು ಕೇಳಿ ಧ್ರುವ ಕೋಪದಿಂದ, ಹಾಗಾದರೆ ನಾನು ನಿನ್ನನ್ನು ತೋಳಲ್ಲಿ ಹೊತ್ತುಕೊಂಡು ಶೌಚಾಲಯಕ್ಕೆ ಕರೆದುಕೊಂಡು ಹೋಗಬೇಕಾ? ಆಗ ನಿನಗೆ ಅರ್ಥ ಆಗುತ್ತಾ ನನಗೆ ಶೌಚಾಲಯ ಬಳಸಬೇಕಾಗಿಲ್ಲ ಎಂದು? ನೀನು ದಡ್ಡಿಯೇನು? ನಿನಗೊಂದು ವಿಷಯ ಅರ್ಥವಾಗುವುದಿಲ್ಲವೇ? ಒಂದು ವೇಳೆ ನನಗೆ ಶೌಚಾಲಯ ಬಳಸಬೇಕಿದ್ದಿದ್ದರೆ ನಾನು ಇಷ್ಟೊತ್ತಿಗಾಗಲೇ ಬಳಸಿರುತ್ತಿದ್ದೆ. ನಾನು ನಿನ್ನ ಅನುಮತಿಗಾಗಿ ಕಾಯುತ್ತಾ ಕೂತಿರುತ್ತಿರಲಿಲ್ಲ. ಈ ತರಹದ ಅನುಪಯುಕ್ತ ಕೆಲಸ ನೀನು ಮಾಡಬಹುದು, ನಾನು ಅಲ್ಲ. ಹಾಗಾಗಿ ನಿನಗೆ ಶೌಚಾಲಯ ಬಳಸಬೇಕಿದ್ದರೆ ಬಳಸು, ಬಳಸಬೇಕಿಲ್ಲ ಅಂದರೆ ಅದು ನಿನ್ನ ಇಷ್ಟ. ನನ್ನ ತಲೆ ಕೆಡಿಸಬೇಡ. ಹೀಗೆ ಹೇಳಿ ಅವನು ತಕ್ಷಣ ಅಲ್ಲಿಂದ ಇನ್ನೊಂದು ಕಡೆಗೆ ಹೊರಟು ಹೋದನು ಮತ್ತು ಧನ್ವಿ ಅಲ್ಲೇ ನಿಂತು ಬಿಟ್ಟಳು. ಈಗ ಇದರಲ್ಲಿಯೂ ಅವಳದೇ ತಪ್ಪಿತ್ತು. ಅವಳು ಧ್ರುವನ ಬಗ್ಗೆ ಯೋಚಿಸುತ್ತಿದ್ದಳು. ಧ್ರುವನಿಗೆ ಸಣ್ಣ ಸಣ್ಣ ವಿಷಯಗಳಿಗೂ ಕೋಪ ಬರುತ್ತದೆ ಎಂದು ಅವಳಿಗೆ ಗೊತ್ತಿತ್ತು. ಆದರೆ ಅವಳು ಅವನ ಬಗ್ಗೆ ಯೋಚಿಸುತ್ತಿದ್ದಳು. ಕಷ್ಟಪಟ್ಟು ಕುಂಟುತ್ತಾ ಕುಂಟುತ್ತಾ ಅವಳು ಧ್ರುವನ ಬಳಿಗೆ ಬಂದಿದ್ದಳು ಮತ್ತು ಧ್ರುವ ಅವಳಿಗೆ ಕರೆಂಟ್ ಹೊಡೆದ ಹಾಗೆ ಅವಳಿಂದ ದೂರ ಸರಿದು ಹೋಗಿದ್ದನು. ಈಗ ಅವಳು ಮುಖ ಗಂಟಿಕ್ಕಿಕೊಂಡು ಶೌಚಾಲಯದ ಕಡೆಗೆ ಬಂದಳು. ಅವಳು ಕುಂಟುತ್ತಾ ಹೋಗುವುದನ್ನು ನೋಡಿ ಧ್ರುವನ ಮುಖದಲ್ಲಿ ವಿಚಿತ್ರ ಭಾವನೆಗಳಿದ್ದವು. ಅವನು ತನ್ನ ಹಣೆಯ ಮೇಲೆ ಕೈಯಿಟ್ಟುಕೊಂಡು ಮತ್ತೆ ಏನೋ ಯೋಚಿಸಲು ಶುರು ಮಾಡಿದನು. ಸ್ವಲ್ಪ ಯೋಚಿಸಿದ ನಂತರ ಅವನು ಕೆಳಗಿನ ಅಡುಗೆ ಮನೆಗೆ ಕರೆ ಮಾಡಿ ತನ್ನ ಮತ್ತು ಧನ್ವಿಯ ಊಟವನ್ನು ತರಲು ಹೇಳಿದನು. ಈಗ ಅವರಿಬ್ಬರು ಕೆಳಗೆ ಹೋಗಿ ಊಟ ಮಾಡಲು ಸಾಧ್ಯವಿರಲಿಲ್ಲ. ಇಲ್ಲವಾದರೆ ಉಳಿದವರೆಲ್ಲ ಎದ್ದು ಬಿಡುತ್ತಿದ್ದರು. ಅದಕ್ಕೆ ಅವನು ರೂಮಿನಲ್ಲೇ ಊಟ ತರಿಸಿಕೊಂಡಿದ್ದನು. ಸ್ವಲ್ಪ ಹೊತ್ತಿನ ನಂತರ ಧನ್ವಿ ಶೌಚಾಲಯದಿಂದ ಹೊರಬಂದಾಗ ಒಬ್ಬ ಸೇವಕಿ ಬಾಗಿಲಲ್ಲಿ ನಿಂತಿರುವುದನ್ನು ಮತ್ತು ಧ್ರುವ ಅವಳಿಂದ ಊಟವನ್ನು ಒಳಗೆ ಇರಿಸುತ್ತಿರುವುದನ್ನು ನೋಡಿದಳು. ಆ ಸೇವಕಿ ಟೇಬಲ್ ಮೇಲೆ ಊಟ ಇಡುತ್ತಾ ಇದ್ದಕ್ಕಿದ್ದಂತೆ ನಿಂತು ಧ್ರುವನ ಕಡೆಗೆ ನೋಡುತ್ತಾ, ಚಿಕ್ಕ ಸಾಹೇಬರೇ, ನಾನು ಊಟವನ್ನು ಒಂದು ಪ್ಲೇಟ್ನಲ್ಲಿ ಹಾಕಲೇ ಅಥವಾ ಎರಡು ಪ್ಲೇಟ್ಗಳಲ್ಲಿ ಎಂದು ಕೇಳಿದಳು.
ಧ್ರುವ ಕೋಪದಿಂದ, ಪ್ಲೇಟ್ನಲ್ಲಿ ಹಾಕುವುದಾದರೂ ಏಕೆ? ಕೈಯಲ್ಲಿ ಕೊಡು, ಕೈಯಲ್ಲಿ ಹಿಡಿದುಕೊಂಡು ತಿಂದು ಬಿಡುತ್ತೇನೆ. ಪ್ಲೇಟ್ ಕೊಳೆಯಾದರೆ ನೀನೇ ತೊಳೆಯಬೇಕು ಅಲ್ವಾ ಎಂದು ಹೇಳಿದನು. ಅವನ ಮಾತು ಕೇಳಿ ಆ ಸೇವಕಿ ಈಗ ಬೇಗನೆ ಎರಡು ಪ್ಲೇಟ್ಗಳನ್ನು ತೆಗೆದು ಅವುಗಳಲ್ಲಿ ಪ್ರತ್ಯೇಕವಾಗಿ ಊಟವನ್ನು ಬಡಿಸಲು ಶುರು ಮಾಡಿದಳು. ಆಗ ಇದ್ದಕ್ಕಿದ್ದಂತೆ ಧ್ರುವನ ಮನಸ್ಸಿನಲ್ಲಿ ಮತ್ತೆ ಕೆಲವು ಯೋಚನೆಗಳು ಸುಳಿದಾಡಿದವು ಮತ್ತು ಅವನು ತಕ್ಷಣ, ಒಂದು ಕೆಲಸ ಮಾಡು, ಒಂದೇ ಪ್ಲೇಟ್ನಲ್ಲಿ ಊಟ ಹಾಕು ಎಂದು ಹೇಳಿದನು. ಸುಮಾರು ಎರಡು ಪ್ಲೇಟ್ಗಳಲ್ಲಿ ಊಟ ಹಾಕುತ್ತಿದ್ದ ಆ ಸೇವಕಿ ಈಗ ನಿರಾಶೆಯಿಂದ ಧ್ರುವನ ಕಡೆಗೆ ನೋಡಿದಳು. ಧ್ರುವನ ಮುಖದ ಮೇಲೆ ಕೋಪ ಕಾಣುತ್ತಿರುವುದನ್ನು ನೋಡಿ ಅವಳು ಬೇಗನೆ ಎರಡು ಪ್ಲೇಟ್ನ ಊಟವನ್ನು ಒಂದೇ ಪ್ಲೇಟ್ನಲ್ಲಿ ಹಾಕಿ ತಕ್ಷಣವೇ, ನಿಮಗೆ ಬೇರೆ ಏನಾದರೂ ಬೇಕೇ ಚಿಕ್ಕ ಸಾಹೇಬರೇ ಎಂದು ಕೇಳಿದಳು. ಧ್ರುವ ತನ್ನ ತಲೆಯನ್ನು ಇಲ್ಲ ಎಂದು ಅಲ್ಲಾಡಿಸಿದನು. ಅಲ್ಲಿ ಧನ್ವಿ ಆಶ್ಚರ್ಯದಿಂದ ಧ್ರುವನನ್ನು ನೋಡುತ್ತಿದ್ದಳು. ಅವಳಿಗೆ ಉಸಿರಾಟವೇ ಗಂಟಲಿನಲ್ಲಿ ಸಿಕ್ಕಿ ಬಿದ್ದಂತಾಗಿತ್ತು. ಧ್ರುವ ಮತ್ತು ಅವಳು ಒಟ್ಟಿಗೆ ಊಟ ಮಾಡುತ್ತಾರೆ ಎಂದು ಯೋಚಿಸಿಯೇ ಅವಳ ತಲೆ ಸುತ್ತುತ್ತಿತ್ತು. ಆದರೆ ಮರುಕ್ಷಣವೇ ಅವಳು ಹೀಗೆ ಯೋಚಿಸಲು ಶುರು ಮಾಡಿದಳು. ಧ್ರುವ ಅವಳಿಗೆ ಶಿಕ್ಷೆ ನೀಡುತ್ತಿಲ್ಲ ತಾನೆ? ರಿಯಾಳ ಕಾರಣಕ್ಕೆ ಇವತ್ತು ರಾತ್ರಿ ಅವಳಿಗೆ ಊಟ ಸಿಗುವುದಿಲ್ಲವೋ ಏನೋ. ಆ ಸೇವಕಿ ಅಲ್ಲಿಂದ ಹೋದ ನಂತರ ಧ್ರುವ ಬೇಗನೆ ಸೋಫಾದ ಮೇಲೆ ಬಂದು ಕುಳಿತು ಧನ್ವಿಯ ಕಡೆ ನೋಡಿದನು. ಧನ್ವಿ ಇನ್ನೂ ಸುಮ್ಮನೆ ತನ್ನ ಜಾಗದಲ್ಲೇ ನಿಂತಿದ್ದಳು. ಧ್ರುವ ಅವಳ ಕಡೆಗೆ ನೋಡುತ್ತಾ, ಇನ್ನೂ ಸ್ಟ್ಯಾಚು ಆಗಿ ಅಲ್ಲಿ ಏಕೆ ನಿಂತಿದ್ದೀಯಾ? ಇಲ್ಲಿ ಬಾ, ಕುಳಿತು ಊಟ ಮಾಡು ಎಂದನು. ಅವನ ಮಾತು ಕೇಳಿ ಧನ್ವಿ ತನ್ನ ಸುತ್ತಲೂ ನೋಡಿದಳು, ಧ್ರುವ ಬೇರೆ ಯಾರೊಂದಿಗಾದರೂ ಮಾತನಾಡುತ್ತಿದ್ದಾನೆಯೇ ಎಂದು. ಆದರೆ ಅಲ್ಲಿ ಬೇರೆ ಯಾರೂ ಇಲ್ಲವೆಂದು ನೋಡಿ ಈಗ ಅವಳು ತನ್ನ ಎದೆ ಮೇಲೆ ಸಣ್ಣದಾಗಿ ಕೈಯಿಟ್ಟು, ನೀವು ನನ್ನನ್ನು ಕರೆಯುತ್ತಿದ್ದೀರಾ ಎಂದು ಕೇಳಿದಳು. ಧ್ರುವ ಅವಳನ್ನು ಇನ್ನಷ್ಟು ಕೋಪದಿಂದ ನೋಡಿದನು. ಆಗ ಧನ್ವಿ ಒಮ್ಮೆಲೆ ಹೆದರಿ ಹೋದಳು. ಮರುಕ್ಷಣವೇ ಧ್ರುವ ತನ್ನ ಜಾಗದಿಂದ ಏಳಲು ಶುರು ಮಾಡಿದನು. ಆಗ ಧನ್ವಿ ತಕ್ಷಣ ಅವನು ಏಳುವ ಮೊದಲೇ ಅವನ ಪಕ್ಕಕ್ಕೆ ಬಂದು ಕುಳಿತು ಬಿಟ್ಟಳು. ಅವಳು ಧ್ರುವನ ಪಕ್ಕ ಕುಳಿತುಕೊಳ್ಳುತ್ತಿದ್ದಂತೆ ಧ್ರುವ ಒಮ್ಮೆಲೆ ವಿಚಲಿತನಾಗಿ ತಕ್ಷಣ ಅಲ್ಲಿಂದ ಹಿಂದಕ್ಕೆ ಸರಿದನು. ಧನ್ವಿಯು ಬೇಗನೆ ಇನ್ನೊಂದು ಕಡೆಗೆ ಸರಿದಳು. ಈಗ ಅವರಿಬ್ಬರ ನಡುವೆ ಸ್ವಲ್ಪ ದೂರವಿತ್ತು. ಆದರೆ ಮೊದಲು ಧನ್ವಿ ಧ್ರುವನ ಹತ್ತಿರ ಬಂದು ಕುಳಿತುಕೊಂಡ ರೀತಿ ಧ್ರುವನ ಮುಖ ನೋಡುವಂತಿತ್ತು. ಕರೆಂಟ್ ಹೊಡೆದ ಹಾಗೆ ಅವನು ಹಿಂದಕ್ಕೆ ಸರಿದಿದ್ದನು. ಧನ್ವಿ ಅಲ್ಲಿ ಬಂದು ಕುಳಿತರೂ ಊಟ ಮಾಡುತ್ತಿರಲಿಲ್ಲ. ಧ್ರುವ ಕೂಡ ತನ್ನ ಜಾಗದಲ್ಲಿ ಕುಳಿತು ಬರೀ ಊಟದ ಪ್ಲೇಟ್ನ ಕಡೆ ನೋಡುತ್ತಿದ್ದನು. ಅವನು ಪದೇ ಪದೇ ತನ್ನ ಬೆರಳುಗಳನ್ನು ಒಂದಕ್ಕೊಂದು ಗಂಟು ಹಾಕುತ್ತಿದ್ದನು ಮತ್ತು ಕಳ್ಳ ನೋಟದಿಂದ ಧನ್ವಿಯ ಕಡೆ ನೋಡುತ್ತಿದ್ದನು. ಸ್ವಲ್ಪ ಸಮಯ ಅವರಿಬ್ಬರು ಹಾಗೆಯೇ ಕುಳಿತಿದ್ದರು ಮತ್ತು ನಂತರ ಧನ್ವಿ ನಿಧಾನವಾಗಿ, ಕೇಳಿ, ಊಟ ತಣ್ಣಗಾಗುತ್ತಿದೆ ಎಂದಳು. ಧ್ರುವ ತಕ್ಷಣ, ಹಾಗಾದರೆ ಬಿಸಿ ಮಾಡಿ ತೆಗೆದುಕೊಂಡು ಬಾ, ನನಗೆ ಏಕೆ ಹೇಳುತ್ತಿದ್ದೀಯಾ ಎಂದನು. ಧನ್ವಿ ಮತ್ತೊಮ್ಮೆ ಊಟವನ್ನು ಎಷ್ಟು ಸಲ ಬೇಕಾದರೂ ಬಿಸಿ ಮಾಡಬಹುದು, ಆದರೆ ತಿನ್ನದೇ ಇದ್ದರೆ ಅದು ತಣ್ಣಗಾಗುತ್ತಾ ಇರುತ್ತದೆ ಅಲ್ವಾ? ಎಷ್ಟು ಸಲ ನಾನು ಊಟ ಬಿಸಿ ಮಾಡಲಿ ಎಂದಳು. ಈಗ ಧ್ರುವ ಕೋಪದಿಂದ, ಹಾಗಾದರೆ ತಿನ್ನು, ನಾನು ಯಾವಾಗ ಬೇಡ ಎಂದೆ? ಈಗ ನಾನೇ ಬಾಯಿ ತುಂಬ ನಿನಗೆ ತುತ್ತು ಹಾಕಬೇಕಾ ಎಂದನು. ಧನ್ವಿ ತಕ್ಷಣ ತನ್ನ ತಲೆಯನ್ನು ಇಲ್ಲ ಎಂದು ಅಲ್ಲಾಡಿಸಿ, ಆದರೆ ಅಮ್ಮ ಹೇಳಿದ್ದರು, ಪತಿ ಪತ್ನಿ ಇಬ್ಬರು ಒಟ್ಟಿಗೆ ಊಟ ಮಾಡಿದರೆ ಯಾವಾಗಲೂ ಮೊದಲು ಪತಿಯೇ ತುತ್ತು ತಿನ್ನಬೇಕು ಎಂದು.
ಹಾಗಾದರೆ ಮೊದಲು ನೀವು ಶುರು ಮಾಡಿ ಎಂದಳು. ಅವಳ ಮಾತು ಕೇಳಿ ಧ್ರುವ ಯಾವುದೇ ಭಾವನೆಗಳಿಲ್ಲದೆ, ಒಂದಂತೂ ನೆನಪಿಡು, ನಿನ್ನ ಅಮ್ಮನ ಮಾತುಗಳನ್ನು ನನಗೆ ಹೇಳಬೇಡ. ನನಗೆ ಅವರ ಮಾತುಗಳಲ್ಲಿ ಸ್ವಲ್ಪವೂ ಆಸಕ್ತಿ ಇಲ್ಲ. ಒಂದು ವೇಳೆ ನನಗೆ ಊಟ ಮಾಡುವ ಮನಸ್ಸಿಲ್ಲದಿದ್ದರೆ, ನಿನಗೆ ಹಸಿವಾಗಿದ್ದರೆ ನೀನು ಸುಮ್ಮನೆ ಊಟ ಮಾಡು. ಈಗ ಇದರಲ್ಲಿ ನಾನು ಮೊದಲು ತುತ್ತು ತಿಂದೇನೋ ಇಲ್ಲವೋ ಎಂಬುದರಿಂದ ಏನು ವ್ಯತ್ಯಾಸ ಆಗುತ್ತದೆ ಎಂದನು. ಧನ್ವಿ, ನೀವು ನನಗಾಗಿ ಒಂದು ತುತ್ತು ತಿಂದರೆ ಅದರಿಂದ ನಿಮಗೆ ಏನು ವ್ಯತ್ಯಾಸ ಆಗುತ್ತದೆ ಎಂದಳು. ಅವಳ ಪ್ರಶ್ನೆಗೆ ಧ್ರುವ ಸುಮ್ಮನೆ ಇದ್ದನು. ಕೆಲವೇ ಕ್ಷಣಗಳ ನಂತರ ಅವನು ಇದ್ದಕ್ಕಿದ್ದಂತೆ, ನೀನು ನೀನು ದಯವಿಟ್ಟು ಊಟ ಮಾಡು, ನನಗೆ ನನಗೆ ಈಗ ಹಸಿವಿಲ್ಲ, ನಾನು ತಿನ್ನಲು ಸಾಧ್ಯವಿಲ್ಲ ಎಂದು ಹೇಳಿ ಈಗ ತನ್ನ ಜಾಗದಿಂದ ಏಳಲು ಶುರು ಮಾಡಿದನು. ಅವನು ಅಲ್ಲಿಂದ ಹೊರಡುವ ಮೊದಲೇ ಇದ್ದಕ್ಕಿದ್ದಂತೆ ಧನ್ವಿ ಅವನ ಕೈ ಹಿಡಿದು, ಸರಿ, ಹಾಗಾದರೆ ಮೊದಲು ನಾನು ಊಟ ಮಾಡುತ್ತೇನೆ, ನಿಮಗೆ ಯಾವಾಗ ಊಟ ಮಾಡಬೇಕೆನಿಸುತ್ತದೋ ಆಗ ಮಾಡಿ, ಆದರೆ ದಯವಿಟ್ಟು ಇಲ್ಲಿಯೇ ಕುಳಿತಿರಿ, ನನಗೆ ನನಗೆ ಸಂತೋಷವಾಗುತ್ತದೆ ಎಂದಳು. ಅವಳ ಮಾತು ಕೇಳಿ ಧ್ರುವ ಯಾವುದೇ ಭಾವನೆಗಳಿಲ್ಲದೆ, ನಿನಗೆ ಸಂತೋಷವಾಗುತ್ತದೆಯೋ ಇಲ್ಲವೋ ಎಂಬುದರ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿಲ್ಲ, ಊಟ ಮಾಡಬೇಕಿದ್ದರೆ ಮಾಡು, ಬೇಡ ಎಂದರೆ ಬೇಡ ಎಂದು ಹೇಳಿ ತಕ್ಷಣ ಅಲ್ಲಿಂದ ಹೊರಡಲು ಶುರು ಮಾಡಿದನು. ಆದರೆ ಅವನು ಎರಡೇ ಹೆಜ್ಜೆ ಇಡುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಅವನ ತಲೆಯಲ್ಲಿ ಮತ್ತೆ ಏನೋ ಹೊಳೆಯಿತು ಮತ್ತು ಅವನು ವಾಪಸ್ಸು ಸೋಫಾದ ಮೇಲೆ ಕುಳಿತುಕೊಂಡನು. ಈ ಬಾರಿ ಅವನು ತನ್ನ ಹಣೆಯ ಮೇಲೆ ಕೈ ಇಟ್ಟುಕೊಂಡನು. ಧನ್ವಿ ಸ್ವಲ್ಪ ಸಮಯ ಅವನ ಕಡೆಗೆ ನೋಡುತ್ತಾ ಇದ್ದಳು ಮತ್ತು ನಂತರ ಸುಮ್ಮನೆ ಊಟ ಮಾಡಲು ಶುರು ಮಾಡಿದಳು. ಧ್ರುವ ಅವಳು ಊಟ ಮಾಡುವ ಸದ್ದು ಕೇಳಿ ತನ್ನ ಹಣೆಯಿಂದ ಕೈ ತೆಗೆದು ಸಹಜವಾಗಿ ಅವಳ ಕಡೆ ನೋಡಲು ಶುರು ಮಾಡಿದನು. ಧನ್ವಿ ಬಹಳ ಕಷ್ಟಪಟ್ಟು ಒಂದು ರೊಟ್ಟಿಯನ್ನು ಪೂರ್ತಿ ತಿಂದಳು ಮತ್ತು ನಂತರ ತನ್ನ ಜಾಗದಿಂದ ಎದ್ದಳು. ಅವಳು ಹೋಗಿ ಹಾಸಿಗೆಯ ಮೇಲೆ ಮಲಗಲು ಶುರು ಮಾಡಿದಾಗ ಧ್ರುವ ತಕ್ಷಣ, ನೀನು ನೀನು ನಿನ್ನ ಬಟ್ಟೆಗಳನ್ನು ಬದಲಾಯಿಸುವುದಿಲ್ಲವೇ ಎಂದನು. ಧನ್ವಿ ಆಶ್ಚರ್ಯದಿಂದ ಅವನ ಕಡೆಗೆ ನೋಡಿದಳು. ಅವಳು ಸ್ನಾನಗೃಹಕ್ಕೆ ಹೋದಾಗ ತನ್ನ ಭಾರವಾದ ಸೀರೆಯನ್ನು ತೆಗೆದು ಸಾಮಾನ್ಯ ಸೀರೆ ಉಟ್ಟಿದ್ದಳು. ಆದರೆ ಇದ್ದಕ್ಕಿದ್ದಂತೆ ಅವಳ ಅವಳ ಮನಸ್ಸಿನಲ್ಲಿ ಬ್ಲೌಸ್ನ ನೆನಪು ಬಂದಿತು. ಆಗ ಅವಳು ತಕ್ಷಣ ತನ್ನ ಬ್ಲೌಸನ್ನು ಪರೀಕ್ಷಿಸಿಕೊಂಡಳು. ಅದು ಸಂಪೂರ್ಣವಾಗಿ ಸಾಮಾನ್ಯವಾಗಿತ್ತು. ಅವಳು ಬೇಗನೆ, ನನ್ನ ಬಳಿ ಈಗ ಬೇರೆ ನೈಟ್ ಸೂಟ್ ಇಲ್ಲ, ಹಾಗಾಗಿ ಎಂದು ಮಾತು ಪೂರ್ತಿ ಮಾಡುವುದರೊಳಗೆ ಧ್ರುವ, ಆದರೆ ನೈಟಿ ಇದೆಯಲ್ಲವೇ? ನನ್ನರ್ಥ ನಿನ್ನ ಬಟ್ಟೆಗಳ ಕಪಾಟಿನಲ್ಲಿ ನೋಡಿದ್ದೆ, ನೀನು ನೈಟಿ ಹಾಕಿಕೋ ಎಂದನು. ಅವನ ಮಾತು ಕೇಳಿ ಧನ್ವಿಗೆ ನಿಜವಾಗಿಯೂ ದಿಗ್ಭ್ರಮೆ ಆಯಿತು. ಅವಳನ್ನು ಬ್ಲೌಸ್ ಬಗ್ಗೆ ಬೈದಿದ್ದನು ಅವಳನ್ನು ಬ್ಲೌಸ್ನ ಬಗ್ಗೆ ಬೈದಿದ್ದನು. ನೈಟಿ ವಿಚಾರದಲ್ಲಿ ಅವಳನ್ನು ಕೊಲೆ ಕೂಡ ಮಾಡಬಹುದಿತ್ತು. ಏಕೆಂದರೆ ಅವಳ ಬಳಿ ಇದ್ದ ನೈಟಿಗಳು ತುಂಬ ಚಿಕ್ಕದಾಗಿದ್ದವು ಮತ್ತು ತುಂಬ ಆಕರ್ಷಕ ಆಗಿದ್ದವು. ಅವೆಲ್ಲವನ್ನು ಅವಳಿಗೆ ರೀಚಾಳೆ ಕೊಡಿಸಿದ್ದಳು. ಅವಳು ಬೇಗನೆ, ಬೇಡ, ಇರಲಿ, ನನ್ನ ನನ್ನ ಅರ್ಥ ಅದು ನಿಮಗೆ ಇಷ್ಟವಾಗುವುದಿಲ್ಲ ಎಂದಳು. ಧ್ರುವ ಬಾಲ್ಕನಿಯ ಕಡೆಗೆ ಹೋಗುತ್ತಾ, ನೀನು ಬದಲಾಯಿಸು, ನಾನು ಎರಡು ನಿಮಿಷದಲ್ಲಿ ಬರುತ್ತೇನೆ ಮತ್ತು ಹೌದು, ನೈಟಿಯೇ ಹಾಕಿಕೋ ಎಂದು ಹೇಳಿ ಈಗ ಬಾಲ್ಕನಿಗೆ ಹೋಗಿದ್ದನು. ಮತ್ತು ಧ್ರುವನ ಮನಸ್ಸಿನಲ್ಲಿ ಏನಿದೆ ಎಂದು ಯೋಚಿಸಿ ಧನ್ವಿ ಗೊಂದಲಕ್ಕೊಳಗಾಗಿದ್ದಳು. ಅವನು ಅವಳಿಗೆ ನೈಟಿ ಮಾತ್ರ ಹಾಕಿಕೊಳ್ಳಲು ಏಕೆ ಹೇಳುತ್ತಿದ್ದಾನೆ? ಆದರೆ ಧ್ರುವ ಅವಳಿಗೆ ನೈಟಿ ಹಾಕಿಕೊಳ್ಳಲು ಹೇಳಿದ್ದ ಮೇಲೆ ಧ್ರುವ ಅವಳಿಗೆ ನೈಟಿ ಹಾಕಿಕೊಳ್ಳಲು ಹೇಳಿದ್ದ ಮೇಲೆ ಅವಳು ನೈಟಿ ಹಾಕಿಕೊಳ್ಳಲೇಬೇಕಿತ್ತು. ಇಲ್ಲವಾದರೆ ಮೊದಲು ಚಿಕ್ಕ ಬ್ಲೌಸ್ ಹಾಕಿದ್ದಕ್ಕೆ ಕೋಪಗೊಂಡನು, ಈಗ ನೈಟಿ ಹಾಕಿಲ್ಲ ಎಂದು ಕೋಪಗೊಳ್ಳಬಹುದು. ಅವಳು ಬೇಗನೆ ಕಪಾಟಿನ ಕಡೆಗೆ ಹೋಗಿ ಮುಂದೆ ಇಟ್ಟಿದ್ದ ನೈಟಿಯನ್ನು ತೆಗೆದುಕೊಂಡು ಶೌಚಾಲಯದ ಕಡೆಗೆ ಹೆಜ್ಜೆ ಹಾಕಿದಳು. ಸ್ವಲ್ಪ ಸಮಯದ ನಂತರ ಅವಳು ಶೌಚಾಲಯದ ಕನ್ನಡಿಯಲ್ಲಿ ತನ್ನನ್ನೇ ನೋಡುತ್ತಿದ್ದಳು. ಕೆಂಪು ಬಣ್ಣದ ರೇಷ್ಮೆಯಂತಹ ನೈಟಿ ಅದು ಕಷ್ಟಪಟ್ಟು ಅವಳ ಮೊಣಕಾಲುಗಳನ್ನು ಮುಚ್ಚುತ್ತಿತ್ತು. ಅವಳು ತನ್ನನ್ನೇ ನೋಡಿ ನಡುಗುತ್ತಿದ್ದಳು. ಧ್ರುವನ ಮುಂದೆ ಹೇಗೆ ಹೋಗಬೇಕು ಎಂದು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಆ ನೈಟಿ ಧರಿಸಿ ಈಗ ಅವಳಿಗೆ ಎಷ್ಟು ನಾಚಿಕೆಯಾಗುತ್ತಿತ್ತೆಂದರೆ ಎಷ್ಟು ನಾಚಿಕೆಯಾಗುತ್ತಿತ್ತೆಂದರೆ ಅವಳು ಆ ನೈಟಿಯನ್ನು ತೆಗೆದು ಬಿಡೋಣ ಎಂದು ಯೋಚಿಸುತ್ತಿದ್ದಳು. ಆದರೆ ಅವಳು ತನ್ನ ಯೋಚನೆಯನ್ನು ಪೂರ್ಣಗೊಳಿಸುವುದರೊಳಗೆ ಹೊರಗಿನಿಂದ ಧ್ರುವನ ಧ್ವನಿ ಬಂತು. ಇನ್ನು ಎಷ್ಟು ಹೊತ್ತು ಶೌಚಾಲಯದಲ್ಲಿಯೇ ಕುಳಿತಿರುತ್ತೀಯಾ? ಬೇರೆಯವರಿಗೂ ಶೌಚಾಲಯ ಬಳಸಬೇಕಿರುತ್ತದೆ. ಬಟ್ಟೆ ಬದಲಾಯಿಸಲು ಹೋಗಿದ್ದೀಯಾ ಅಥವಾ ಅಲ್ಲಿ ಬಟ್ಟೆಗಳ ಕಾರ್ಖಾನೆಯನ್ನೇ ತೆರೆದಿದ್ದೀಯಾ? ಅವನ ಕೋಪಭರಿತ ಧ್ವನಿ ಕೇಳಿ ಧನ್ವಿ ನಿಂತಲೇ ನಡುಗಿ ಹೋದಳು. ಅವಳು ಹೇಗೋ ತನ್ನ ನೈಟಿಯನ್ನು ಸ್ವಲ್ಪ ಸ್ವಲ್ಪ ಕೆಳಗೆ ಎಳೆದುಕೊಳ್ಳುತ್ತಾ ತನ್ನ ಹೆಜ್ಜೆಗಳನ್ನು ಬಾಗಿಲಿನ ಕಡೆಗೆ ಇಟ್ಟಳು ಮತ್ತು ನಂತರ ಬಾಗಿಲು ತೆರೆದಳು. ಅವಳ ಕೂದಲು ಬಿಟ್ಟಿದ್ದವು. ಇದರಿಂದ ಕೂದಲುಗಳೆಲ್ಲ ಕತ್ತಿನ ಮೇಲೆ ಚೆಲ್ಲಾಪಿಲ್ಲಿಯಾಗಿ ಹರಡಿದ್ದವು. ಆದರೂ ಆ ಬಟ್ಟೆಯೊಳಗೆ ಅವಳ ಬಿಳಿ ಹೆಗಲುಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು ಮತ್ತು ಮೇಲಾಗಿ ಆ ನೈಟಿಯ ಕುತ್ತಿಗೆಯ ಭಾಗ ಬಹಳ ಆಳವಾಗಿತ್ತು. ಒಂದು ಕಡೆ ಆ ನೈಟಿ ತುಂಬ ಚಿಕ್ಕದಾಗಿತ್ತು. ಅದರಿಂದ ಧನ್ವಿಯ ತೊಡೆ ಭಾಗಗಳು ಸಹ ಸ್ಪಷ್ಟವಾಗಿ ಕಾಣುತ್ತಿದ್ದವು. ಅವಳನ್ನು ಹೀಗೆ ನೋಡುತ್ತಿದ್ದಂತೆ ಧ್ರುವನ ಕಣ್ಣುಗಳು ದೊಡ್ಡದಾದವು ಮತ್ತು ಅವನು ಕೆಲವು ಕ್ಷಣಗಳವರೆಗೆ ಧನ್ವಿಯನ್ನೇ ನೋಡುತ್ತಾ ನಿಂತುಬಿಟ್ಟನು. ಆದರೆ ಧನ್ವಿ ಇನ್ನೂ ಆ ನೈಟಿಯನ್ನು ಕೆಳಗೆ ಎಳೆಯಲು ಪ್ರಯತ್ನಿಸುತ್ತಿದ್ದಳು. ಅವಳಿಗೆ ಧ್ರುವನ ಕಡೆಗೆ ಕಣ್ಣೆತ್ತಿ ನೋಡುವಷ್ಟು ಧೈರ್ಯವಿರಲಿಲ್ಲ. ಧನ್ವಿಯನ್ನು ಆ ನೈಟಿಯಲ್ಲಿ ನೋಡಿ ಧ್ರುವನಿಗೆ ಎಷ್ಟು ಆಶ್ಚರ್ಯವಾಗಿತ್ತೆಂದರೆ ಅವನ ಬಾಯಿ ತೆರೆದೇ ಉಳಿದಿತ್ತು. ಅವನು ಏನನ್ನೂ ಮಾತನಾಡಲು ಇಲ್ಲ, ಯಾವುದೇ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ಧನ್ವಿ ಅವನು ಶೌಚಾಲಯಕ್ಕೆ ಹೋಗಲು ಕಾಯುತ್ತಿದ್ದಳು. ಆದರೆ ಐದರಿಂದ ಏಳು ನಿಮಿಷಗಳವರೆಗೆ ಧ್ರುವ ತನ್ನ ಜಾಗದಿಂದ ಅಲುಗಾಡಲಿಲ್ಲ ಮತ್ತು ಧನ್ವಿಯೂ ಸಹ ಅಲುಗಾಡಲಿಲ್ಲ. ಆಗ ಧನ್ವಿ ತಾನೇ ಧ್ರುವನ ಕಡೆಗೆ ನೋಡುತ್ತಾ, ನಿಮಗೆ ಬಳಸಬೇಕಾಗಿಲ್ಲವೇ ಎಂದು ಕೇಳಿದಳು. ಧ್ರುವ ತಕ್ಷಣ, ಏನು ಏನು ಹೇಳಿದ್ದೆ ನೀನು ಎಂದನು. ಧನ್ವಿ ಬೇಗನೆ, ನೀವು ಶೌಚಾಲಯಕ್ಕೆ ಹೋಗಬೇಕು ಎಂದು ಹೇಳಿದ್ದೀರಿ, ಆದರೆ ಕಳೆದ ಐದು ನಿಮಿಷಗಳಿಂದ ನನ್ನನ್ನೇ ನೋಡುತ್ತಿದ್ದೀರಿ. ನಾನು ಈ ನೈಟಿಯಲ್ಲಿ. ಅವಳ ಮಾತು ಪೂರ್ತಿ ಆಗುವ ಮೊದಲೇ ಧ್ರುವ ಕೋಪದಿಂದ, ಹೋಗು, ಹೋಗಿ ಸರಿಯಾದ ಬಟ್ಟೆಗಳನ್ನು ಹಾಕಿಕೊಂಡು ಬಾ. ಮುಂದೆಯೂ ಈ ರೀತಿಯ ಬಟ್ಟೆಗಳನ್ನು ಹಾಕಿದರೆ ನನ್ನಷ್ಟು ಕೆಟ್ಟವನು ಇನ್ಯಾರೂ ಇರುವುದಿಲ್ಲ ಎಂದನು. ಅವನ ಮಾತು ಕೇಳಿ ಧನ್ವಿ ಆಶ್ಚರ್ಯಗೊಂಡಳು. ಅವಳು ತಾನೇ ನೈಟಿ ಹಾಕಿಕೊಳ್ಳಲು ವಾಶ್ರೂಮ್ಗೆ ಹೋಗಿರಲಿಲ್ಲ. ಈ ನೈಟಿ ಹಾಕಲು ಧ್ರುವನೇ ಅವಳಿಗೆ ಹೇಳಿದ್ದನು ಮತ್ತು ಈಗ ಅವಳು ಆ ನೈಟಿ ಹಾಕಿಕೊಂಡು ಅವನ ಮುಂದೆ ಬಂದಾಗ ಧ್ರುವ ಮತ್ತೊಮ್ಮೆ ಕೋಪಗೊಳ್ಳಲು ಶುರು ಮಾಡಿದನು. ಅವಳು ಬೇಗನೆ, ಆದರೆ ನೀವೇ ತಾನೇ ನನಗೆ ಈ ನೈಟಿ ಹೀಗೆ ಹೇಳಿ ಅವಳು ಸುಮ್ಮನಾದಳು ಮತ್ತು ಧ್ರುವನ ಕಡೆಗೆ ನೋಡುತ್ತಿದ್ದಳು. ಧ್ರುವ ತನ್ನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿಕೊಂಡಿದ್ದನು ಮತ್ತು ತನ್ನ ಹಣೆಯ ಮೇಲೆ ಕೈ ಇಟ್ಟುಕೊಂಡಿದ್ದನು. ಧನು ಈಗ ಏನು ಹೇಳದೆ ಶೌಚಾಲಯದ ಕಡೆಗೆ ಹೋಗಲು ಶುರು ಮಾಡಿದಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳು ಈ ನೈಟಿಯನ್ನು ಹಾಕದಿದ್ದರೆ ಅವಳು ಧ್ರುವನ ಕೋಪವನ್ನು ಸಹಿಸಿಕೊಳ್ಳಬೇಕಾಗುತ್ತಿರಲಿಲ್ಲ.
ಆದರೆ ಅವಳು ತನ್ನ ಇಷ್ಟದಿಂದ ಈ ನೈಟಿಯನ್ನು ಹಾಕಿರಲಿಲ್ಲವಲ್ಲ, ಹಾಗಾಗಿ ಅವಳಿಗೆ ತುಂಬ ಅಳುವು ಬರುತ್ತಿತ್ತು. ಇದ್ದಕ್ಕಿದ್ದಂತೆ ಧ್ರುವ, ಒಂದು ಒಂದು ನಿಮಿಷ ನಿಲ್ಲು, ನನ್ನ ನನ್ನ ಅರ್ಥ ಈ ನೈಟಿ ಸ್ವಲ್ಪ ಚಿಕ್ಕದಿದೆ, ಆದರೆ ಪರವಾಗಿಲ್ಲ, ರೂಮಿನಲ್ಲಿ ಹಾಕಿಕೊಳ್ಳಬಹುದು ಮತ್ತು ಮತ್ತು ಹೇಗೂ ಈಗ ಮಲಗಬೇಕು ಅಷ್ಟೇ ಅಲ್ವಾ, ಈಗ ಬೇರೆ ಏನು ಏನೂ ಮಾಡಬೇಕಾಗಿಲ್ಲ. ಹೀಗೆ ಹೇಳುವಾಗ ಅವನು ಸ್ವಲ್ಪ ತಡವರಿಸುತ್ತಿದ್ದನು. ಅವನ ಧ್ವನಿಯಲ್ಲಿ ಸ್ವಲ್ಪ ಭಯ ಸ್ಪಷ್ಟವಾಗಿ ಕಾಣುತ್ತಿತ್ತು. ಧನ್ವಿ ಅಳುತ್ತಾ, ಇಲ್ಲ, ನಾನು ಇದನ್ನು ಬದಲಾಯಿಸಿಕೊಳ್ಳುತ್ತೇನೆ. ಒಂದು ವೇಳೆ ನಿಮಗೆ ಇಷ್ಟವಾಗದಿದ್ದರೆ ನಾನು ಮುಂದೆಯೂ ಇದನ್ನು ಎಂದಿಗೂ ಹಾಕುವುದಿಲ್ಲ ಎಂದಳು. ಧ್ರುವ ಕೋಪದಿಂದ, ಒಂದು ಸಲ ಹೇಳಿದ್ದೇನಲ್ಲ, ಹೋಗು, ಹೋಗಿ ಹಾಸಿಗೆ ಮೇಲೆ ಮಲಗು, ನಿನಗೆ ಕೇಳಿಸುವುದಿಲ್ಲವೇ ಎಂದನು. ಅವನು ಅಷ್ಟು ಹೇಳುತ್ತಿದ್ದಂತೆ ಈಗ ಧನ್ವಿ ತಕ್ಷಣ ಚಿಟ್ಟೆಯಂತೆ ಹಾರಿ ಹಾಸಿಗೆಯ ಕಡೆಗೆ ಹೋಗಿ ತಕ್ಷಣ ಮಲಗಿದಳು. ಅವಳು ಕಂಬಳಿಯಿಂದ ತನ್ನನ್ನು ಸಂಪೂರ್ಣವಾಗಿ ಮುಚ್ಚಿಕೊಂಡಿದ್ದಳು. ಅವಳು ಎಷ್ಟು ಹೆದರಿದ್ದಳೆಂದರೆ ಕಂಬಳಿಯಲ್ಲಿ ತನ್ನ ಮುಖವನ್ನು ಸಹ ಬಚ್ಚಿಟ್ಟುಕೊಂಡಳು. ಧ್ರುವ ಈಗ ಮತ್ತೊಮ್ಮೆ ತನ್ನ ಹಣೆಯ ಮೇಲೆ ಕೈಯಿಟ್ಟುಕೊಂಡು ಶೌಚಾಲಯಕ್ಕೆ ಹೋಗುವ ಬದಲು ಬಾಲ್ಕನಿಗೆ ಬಂದನು. ಅವನು ಒಂದು ಸಿಗರೇಟ್ ಹಚ್ಚಿ ಅದರ ಹೊಗೆಯನ್ನು ಎಳೆಯಲು ಶುರು ಮಾಡಿದನು. ಅವನ ಮನಸ್ಸಿನಲ್ಲಿ ಮತ್ತೊಮ್ಮೆ ರೀಚಾ ಹೇಳಿದ ಮಾತುಗಳು ಮೊಳಗಲು ಶುರು ಮಾಡಿದವು. ಒಂದು ದೊಡ್ಡ ಉಸಿರು ತೆಗೆದುಕೊಂಡು ಅವನು ಉರಿಯುತ್ತಿದ್ದ ಸಿಗರೇಟನ್ನು ಕೆಳಗೆ ನೆಲಕ್ಕೆ ಎಸೆದು ನಂತರ ತನ್ನ ಕಾಲಿನಿಂದ ಅದುಮಿ ನಂದಿಸಿ ರೂಮಿಗೆ ವಾಪಸ್ಸು ಬಂದನು. ಅವನ ದೃಷ್ಟಿ ಧನ್ವಿಯ ಮೇಲೆ ಬಿತ್ತು. ಅವಳು ಇನ್ನೂ ಆ ಕಂಬಳಿಯಿಂದ ಸಂಪೂರ್ಣವಾಗಿ ತನ್ನನ್ನು ಮುಚ್ಚಿಕೊಂಡು ಹಾಸಿಗೆಯ ಮೇಲೆ ಮಲಗಿದ್ದಳು. ಅವಳನ್ನು ನೋಡುತ್ತಾ ಧ್ರುವನಿಗೆ ಏನು ಹೇಳಬೇಕು ಎಂದು ಅರ್ಥವಾಗುತ್ತಿರಲಿಲ್ಲ. ಅವನು ಏನು ಮಾಡಲು ಬಯಸುತ್ತಿದ್ದನೋ ಅದನ್ನು ಮಾಡಲು ಅವನಿಗೆ ಸಂಕೋಚವಾಗುತ್ತಿತ್ತು ಮತ್ತು ಈಗ ಅವನು ಅದನ್ನು ಮಾಡುವುದು ಅಗತ್ಯವೆಂದು ಅನಿಸುತ್ತಿತ್ತು. ಒಂದು ದೊಡ್ಡ ಉಸಿರು ತೆಗೆದುಕೊಂಡು ಅವನು ಈಗ ಹಾಸಿಗೆಯ ಬಳಿಗೆ ಬಂದು ತನ್ನ ಪಕ್ಕಕ್ಕೆ ಮಲಗಿದನು. ಅವನು ಇನ್ನೂ ದೀಪವನ್ನು ಆರಿಸಿರಲಿಲ್ಲ. ಅವನ ಕಣ್ಣುಗಳು ಧನ್ವಿಯ ಮೇಲಿದ್ದವು ಮತ್ತು ಧನ್ವಿ ಯಾವಾಗ ಕಂಬಳಿಯನ್ನು ತನ್ನ ಮುಖದಿಂದ ತೆಗೆಯುತ್ತಾಳೆ ಎಂದು ಅವನು ಕಾಯುತ್ತಿದ್ದನು. ಆದರೆ ಅವನು ಸುಮಾರು ಹತ್ತು ನಿಮಿಷಗಳವರೆಗೆ ಕಾಯುತ್ತಿದ್ದನು. ಆದರೆ ಧನ್ವಿ ತನ್ನ ಮುಖದಿಂದ ಕಂಬಳಿಯನ್ನು ತೆಗೆದೇ ಇಲ್ಲ. ಏನೋ ಯೋಚಿಸಿ ಧ್ರುವ ಲೈಟ್ ಆಫ್ ಮಾಡಿದನು ಮತ್ತು ಮಂದ ಬೆಳಕಿನಲ್ಲಿ ಧನ್ವಿಯ ಕಡೆ ನೋಡಲು ಶುರು ಮಾಡಿದನು. ಇನ್ನೊಂದು ಹತ್ತು ನಿಮಿಷಗಳು ಕಳೆದವು ಮತ್ತು ಇನ್ನೂ ಧನ್ವಿ ತನ್ನ ಮುಖದಿಂದ ಕಂಬಳಿಯನ್ನು ತೆಗೆದಿರಲಿಲ್ಲ. ಧ್ರುವನಿಗೆ ಈಗ ತುಂಬ ವಿಚಿತ್ರ ಎನಿಸುತ್ತಿತ್ತು. ಅವನು ಮೊದಲ ಬಾರಿಗೆ ತನ್ನ ಗಂಟಲು ಒಣಗುತ್ತಿರುವುದನ್ನು ಅನುಭವಿಸಿದನು. ಅವನು ತನ್ನ ಜೀವನದಲ್ಲಿ ಅನೇಕ ಪರಿಸ್ಥಿತಿಗಳನ್ನು ನಿಭಾಯಿಸಿದ್ದನು. ಅವನು ತುಂಬ ಕಠಿಣ ಸ್ವಭಾವದ ವ್ಯಕ್ತಿ. ಆದರೆ ಅವನ ಮನಸ್ಸಿನಲ್ಲಿ ನಡೆಯುತ್ತಿದ್ದ ವಿಷಯಗಳು ಅವನ ಸ್ಥಿತಿಯನ್ನು ಕೆಡಿಸುತ್ತಿದ್ದವು. ಅವನು ಸ್ವಲ್ಪ ಮುಂದಕ್ಕೆ ಬಂದು ಧನ್ವಿಯ ಮುಖದಿಂದ ಆ ಕಂಬಳಿಯನ್ನು ತೆಗೆದಾಗ ಧನ್ವಿಯ ಮುಖ ಕಂಬಳಿಯಿಂದ ಸಂಪೂರ್ಣವಾಗಿ ಕೆಂಪಾಗಿತ್ತು ಮತ್ತು ಪೂರ್ತಿ ಬೆವರಿನಿಂದ ಕೂಡಿತ್ತು. ಅವಳನ್ನು ಹೀಗೆ ನೋಡಿ ಧ್ರುವನಿಗೆ ಕೋಪ ಮಾಡಿಕೊಳ್ಳಬೇಕೋ ಅಥವಾ ನಿರಾಳತೆಯ ಉಸಿರು ಬಿಡಬೇಕೋ ಎಂದು ಅರ್ಥವಾಗಲಿಲ್ಲ. ಏಕೆ ಎಂದು ಗೊತ್ತಿಲ್ಲ. ಆದರೆ ಧನ್ವಿಯನ ಮಲಗಿದ್ದನ್ನು ನೋಡಿ ಅವನಿಗೂ ಒಂದು ರಿಲ್ಯಾಕ್ಸೇಷನ್ ಅನುಭವವಾಗುತ್ತಿತ್ತು. ಅವನು ತಕ್ಷಣ ಎಸಿಯ ತಾಪಮಾನವನ್ನು ಹೆಚ್ಚಿಸಿ ಕಂಬಳಿಯನ್ನು ಸ್ವಲ್ಪ ಕೆಳಗೆ ಮಾಡಿದನು. ಆದರೆ ಧನ್ವಿ ನಿದ್ದೆಯಲ್ಲಿಯೂ ಆ ಕಂಬಳಿಯನ್ನು ಪೂರ್ತಿಯಾಗಿ ತನ್ನ ಮೇಲೆ ಎಳೆದುಕೊಂಡಳು. ಧ್ರುವ ಮತ್ತೊಮ್ಮೆ ಕಂಬಳಿಯನ್ನು ಕೆಳಗೆ ಮಾಡಿದನು, ಇದರಿಂದ ಧನ್ವಿಗೆ ತಂಪು ಸಿಗಲಿ ಎಂದು. ಆದರೆ ಧನ್ವಿ ನಿದ್ದೆಯಲ್ಲಿ ಮತ್ತೊಮ್ಮೆ ಆ ಕಂಬಳಿಯನ್ನು ಮೇಲೆ ಎಳೆದುಕೊಂಡಳು. ಆಗ ಧ್ರುವನಿಗೆ ಕೋಪ ಬರಲು ಶುರುವಾಯಿತು. ಆದರೆ ಅವನು ಅವಳ ಮೇಲೆ ಕೋಪ ಮಾಡಿಕೊಳ್ಳಲು ಆಗಲಿಲ್ಲ.
ಒಂದು ವೇಳೆ ಅವನು ಕೋಪ ಮಾಡಿದರೆ ಧನ್ವಿ ಎದ್ದು ಬಿಡುತ್ತಾಳೆ ಮತ್ತು ಧನ್ವಿ ಎದ್ದರೆ ಧ್ರುವ ಮತ್ತೆ ಒಮ್ಮೆ ಅನನುಕೂಲ ಅನುಭವಿಸುತ್ತಿದ್ದನು. ಏನೋ ಯೋಚಿಸುತ್ತಾ ಅವನು ಸಂಪೂರ್ಣವಾಗಿ ಧನ್ವಿ ಹತ್ತಿರ ಹೋಗಿ ಮಲಗಿದನು ಮತ್ತು ಹೇಗೋ ಆ ಕಂಬಳಿಯನ್ನು ತನ್ನ ಕಾಲುಗಳಲ್ಲಿ ಸಿಕ್ಕಿಸಿಕೊಂಡನು. ಇದರಿಂದ ಧನ್ವಿ ಆ ಕಂಬಳಿಯನ್ನು ತನ್ನ ಮೇಲೆ ಎಳೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಧನ್ವಿ ಒಮ್ಮೆ ನಿದ್ದೆಯಲ್ಲಿ ಪ್ರಯತ್ನಿಸಿದಳು. ಆದರೆ ಅವಳಿಗೆ ಕಂಬಳಿ ಕೈಗೆ ಸಿಗದೇ ಇದ್ದಾಗ ಅವಳು ಸುಮ್ಮನೆ ಮತ್ತೆ ಗಾಢ ನಿದ್ದೆಗೆ ಜಾರಿದಳು. ಧ್ರುವ ಸುಮಾರು ಅರ್ಧ ಗಂಟೆ ಹಾಗೆಯೇ ಅವಳನ್ನು ತನ್ನ ತೀಕ್ಷ್ಣ ನೋಟದಿಂದ ನೋಡುತ್ತಾ ಇದ್ದನು ಮತ್ತು ನಂತರ ಅವಳನ್ನೇ ನೋಡುತ್ತಾ ನೋಡುತ್ತಾ ಅವನು ನಿದ್ದೆಗೆ ಜಾರಿದನು. ಆದರೆ ಅವನು ಮಲಗಿ ಸ್ವಲ್ಪ ಸಮಯವಷ್ಟೇ ಆಗಿತ್ತು. ಆಗ ಧನ್ವಿ ಈಗ ಚಳಿಯಿಂದ ನಡುಗಲು ಶುರು ಮಾಡಿದಳು. ಅವಳಿಗೆ ಇಷ್ಟು ಹೆಚ್ಚು ಎಸಿಯಲ್ಲಿ ಇರುವ ಅಭ್ಯಾಸವಿರಲಿಲ್ಲ ಮತ್ತು ಮೇಲಾಗಿ ಅವಳ ಬಳಿ ಕಂಬಳಿಯೂ ಇರಲಿಲ್ಲ. ಅವಳು ನಿದ್ದೆಯಲ್ಲಿಯೇ ತನ್ನ ಮೇಲೆ ಕಂಬಳಿ ತೆಗೆದುಕೊಳ್ಳಲು ಬಯಸಿದಳು. ಆದರೆ ಕಾಲುಗಳನ್ನು ಬಡಿದು ಸುಮ್ಮನಾದಳು. ಆದರೆ ಅವಳಿಗೆ ಕಂಬಳಿ ಸಿಗದಿದ್ದಾಗ ಅವಳು ಈಗ ಹೊರಳಿಕೊಂಡು ಧ್ರುವನ ಎದೆಗೆ ಅಂಟಿಕೊಂಡಳು. ಧ್ರುವ ಟೀ ಶರ್ಟ್ ಮತ್ತು ಲೋವರ್ ಹಾಕಿಕೊಂಡಿದ್ದನು ಮತ್ತು ಮೇಲಾಗಿ ಅವನ ದೇಹದಲ್ಲಿ ಒಂದು ವಿಭಿನ್ನವಾದ ಬೆಚ್ಚಗಿನ ಅನುಭವವಾಗುತ್ತಿತ್ತು. ಅದರಿಂದಾಗಿ ಧನ್ವಿಗೆ ಸ್ವಲ್ಪ ಚಳಿ ಕಡಿಮೆ ಆಯಿತು. ಆದರೆ ಅವಳಿಗೆ ಇನ್ನಷ್ಟು ಚಳಿ ಎನಿಸಿದಾಗ ಅವಳು ಧ್ರುವನೊಳಗೆ ಇನ್ನಷ್ಟು ಸೇರಿಕೊಂಡಳು. ಸ್ವಲ್ಪ ಸಮಯ ಅವಳು ಹಾಗೆಯೇ ಮಲಗಿದ್ದಳು. ಆದರೆ ಧ್ರುವನಿಗೆ ಸ್ವಲ್ಪ ಚಲನೆ ಅನುಭವವಾದಾಗ ಅವನು ಕಣ್ಣು ತೆರೆದನು. ಧನ್ವಿ ತನ್ನ ಎದೆಗೆ ಅಂಟಿಕೊಂಡಿರುವುದನ್ನು ಅನುಭವಿಸಿ ಅವನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಅವನು ಧನ್ವಿಯನ್ನು ತನ್ನಿಂದ ಬೇರ್ಪಡಿಸಲು ಬಯಸಿದ್ದನು. ಆದರೆ ಹೇಗೆ ಮಾಡಬೇಕು ಎಂದು ಅರ್ಥವಾಗುತ್ತಿರಲಿಲ್ಲ. ಅವನು ತನ್ನ ಕೈಯನ್ನು ಧನ್ವಿಯ ಸೊಂಟದ ಕಡೆಗೆ ಸರಿಸಿದನು. ಆದರೆ ತಕ್ಷಣವೇ ಹಿಂದಕ್ಕೆ ಎಳೆದುಕೊಂಡನು ಮತ್ತು ಆಳವಾದ ಉಸಿರುಗಳನ್ನು ತೆಗೆದುಕೊಳ್ಳಲು ಶುರು ಮಾಡಿದನು. ಸ್ವಲ್ಪ ಸಮಯದ ನಂತರ ಅವನು ಮತ್ತೆ ಒಮ್ಮೆ ತನ್ನ ಕೈಯನ್ನು ಧನ್ವಿಯ ಕಡೆಗೆ ಸರಿಸಿದನು ಮತ್ತು ಮತ್ತೆ ಹಿಂದಕ್ಕೆ ಎಳೆದುಕೊಂಡನು. ಧನ್ವಿ ಯಾವುದೋ ವಿದ್ಯುತ್ ಕಂಬದಂತೆ ಇದ್ದಳು ಮತ್ತು ಅವಳನ್ನು ಮುಟ್ಟಿದರೆ ಧ್ರುವನಿಗೆ ಕರೆಂಟ್ ಹೊಡೆಯುತ್ತದೆ ಎನಿಸಿತ್ತು. ತನ್ನ ತುಟಿಗಳನ್ನು ಗುಂಡಗೆ ಮಾಡಿ ಅವನು ಆಳವಾದ ಉಸಿರನ್ನು ಹೊರಹಾಕಿದನು ಮತ್ತು ತಕ್ಷಣ ತನ್ನ ಕೈಯನ್ನು ಧನ್ವಿಯ ಸೊಂಟದ ಮೇಲೆ ಇಟ್ಟು ಒಂದು ಕ್ಷಣ ಕಣ್ಣುಗಳನ್ನು ಮುಚ್ಚಿಕೊಂಡನು. ಅವನು ಧನ್ವಿಯನ್ನು ಸ್ವಲ್ಪ ಮಟ್ಟಿಗೆ ತನ್ನಿಂದ ಬೇರ್ಪಡಿಸಿದನು. ಆದರೆ ಧನ್ವಿ ಸಹ ಅವನಿಂದ ದೂರ ಹೋಗಲು ತಯಾರಿರಲಿಲ್ಲ. ಧ್ರುವ ಎಷ್ಟು ಸಮಯ ತೆಗೆದುಕೊಂಡು ಅವಳನ್ನು ತನ್ನಿಂದ ದೂರ ಮಾಡಿದನೋ ಧನ್ವಿ ಅಷ್ಟೇ ಬೇಗ ಅವನ ಎದೆಗೆ ವಾಪಸ್ಸು ಅಂಟಿಕೊಂಡಳು. ಧ್ರುವ ಕೆಲವು ಕ್ಷಣ ಅವಳನ್ನು ನೋಡುತ್ತಾ ಇದ್ದನು ಮತ್ತು ನಂತರ ಧನ್ವಿಯನ್ನು ತನ್ನಿಂದ ಸರಿಸುವ ಬದಲು ಅವನು ತಾನೇ ಹಿಂದಕ್ಕೆ ಸರಿಯಲು ಶುರು ಮಾಡಿದನು ಮತ್ತು ನಿಧಾನವಾಗಿ ಹಾಸಿಗೆಯ ತುದಿಗೆ ಬಂದನು. ಅವನು ತಕ್ಷಣ ಹಾಸಿಗೆಯಿಂದ ಎದ್ದು ಮರುಕ್ಷಣವೇ ಧನ್ವಿಯ ಮೇಲೆ ಕಂಬಳಿ ಹಾಕಿಬಿಟ್ಟನು. ಧನ್ವಿಗೆ ಚಳಿಯಾಗುತ್ತಿದೆ ಎಂದು ಅವನಿಗೆ ತಿಳಿದಿತ್ತು. ಅವನು ಎಸಿಯ ತಾಪಮಾನವನ್ನು ಈಗ ಸ್ವಲ್ಪ ಸಾಮಾನ್ಯಗೊಳಿಸಿ ತಾನೇ ಹೋಗಿ ಸೋಫಾದ ಮೇಲೆ ಮಲಗಿದನು. ಅವನ ತಳಮಳ ಅವನ ಮುಖದ ಮೇಲೆ ಸ್ಪಷ್ಟವಾಗಿ ಕಾಣುತ್ತಿತ್ತು ಮತ್ತು ಅವನ ಕಣ್ಣುಗಳು ಗಾಢ ಕೆಂಪಾಗಿದ್ದವು. ಅವನು ಏನೋ ಯೋಚಿಸಬಾರದನ್ನು ಯೋಚಿಸುತ್ತಾನೆ ಎನಿಸಿತ್ತು. ಅವನು ಕಣ್ಣುಗಳನ್ನು ಮುಚ್ಚಿದಾಗ ಇದ್ದಕ್ಕಿದ್ದಂತೆ ಒಂದು ಹುಡುಗಿಯ ಚಿತ್ರ ಅವನ ಕಣ್ಣುಗಳ ಮುಂದೆ ಬಂತು. ಆಕೆ ಸಂಪೂರ್ಣ ರಕ್ತದಿಂದ ತೊಯ್ದಿದ್ದಳು ಮತ್ತು ನಡುಗುವ ಕೈಯನ್ನು ಅವನ ಕಡೆ ಚಾಚುತ್ತಿದ್ದಳು. ಆ ಹುಡುಗಿಯನ್ನು ನೆನಪಿಸಿಕೊಳ್ಳುತ್ತಿದ್ದಂತೆ ಧ್ರುವ ಕಣ್ಣು ತೆರೆದು ಸೋಫಾದ ಮೇಲೆ ಎದ್ದು ಕುಳಿತುಕೊಂಡನು. ಅವನ ಆಳವಾದ ಉಸಿರಾಟ ಈಗ ಇಡೀ ಕೋಣೆಯಲ್ಲಿ ತನ್ನ ಜಾಗವನ್ನು ಪಡೆದಿತ್ತು.
ಅವನ ಕಣ್ಣುಗಳು ಮೊದಲೇ ಕೆಂಪಾಗಿದ್ದವು, ಆದರೆ ಈಗ ಅವನ ಕಣ್ಣುಗಳಲ್ಲಿ ರಕ್ತ ಇಳಿದಿರುವಂತೆ ಕಾಣುತ್ತಿತ್ತು ಮತ್ತು ಅವನು ತನ್ನ ಮುಷ್ಟಿಗಳನ್ನು ಸಂಪೂರ್ಣವಾಗಿ ಬಿಗಿ ಹಿಡಿದನು. ಅವನ ದೃಢವಾದ ದೇಹ ಈಗ ಇನ್ನಷ್ಟು ದೃಢವಾಗಿತ್ತು ಮತ್ತು ತೋಳಿನ ಮೇಲಿನ ರಕ್ತನಾಳಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಅವನು ತಕ್ಷಣ ತನ್ನ ಹಾಸಿಗೆಯಿಂದ ಎದ್ದು ಮರುಕ್ಷಣವೇ ರೂಮಿನಿಂದ ಹೊರಗೆ ಹೋದನು. ಹೊರಗೆ ಬಂದು ಅವನು ನೇರವಾಗಿ ಪಾರ್ಕಿಂಗ್ ಪ್ರದೇಶಕ್ಕೆ ಬಂದು ತನ್ನ ಕಾರಿನಲ್ಲಿ ಕುಳಿತು ರಾಣಾ ಮೆನ್ಷನ್ನಿಂದ ಹೊರಟು ಹೋದನು. The horse sense club. ಧ್ರುವನ ಕಾರು ಕ್ಲಬ್ನ ಹೊರಗೆ ನಿಂತಿತು ಮತ್ತು ಅವನು ಕ್ಲಬ್ನ ಒಳಗೆ ಬಂದನು. ಈ ಸಮಯದಲ್ಲಿ ಅವನು ಬಹಳ ಒತ್ತಡದಲ್ಲಿ ಇದ್ದನು. ಅವನು ಏಕೆ ಇಂತಹ ಕೆಲಸಗಳನ್ನು ಮಾಡುತ್ತಿದ್ದಾನೆ ಎಂದು ತನ್ನ ಮೇಲೆಯೇ ಕೋಪ ಬರುತ್ತಿತ್ತು. ಅವನು ಯಾವತ್ತೂ ಯಾವುದೇ ಹುಡುಗಿಯ ಹತ್ತಿರ ಹೋಗುವ ಹುಡುಗರಲ್ಲಿ ಒಬ್ಬನಾಗಿರಲಿಲ್ಲ. ಅವನು ಐದು ವರ್ಷಗಳ ಹಿಂದೆಯೇ ಹುಡುಗಿಯರ ಭಾಗವನ್ನು ತನ್ನ ಜೀವನದಿಂದ ದೂರ ಮಾಡಿದ್ದನು. ಹಾಗಾದರೆ ಅವನು ಧನ್ವಿ ಹತ್ತಿರ ಏಕೆ ಹೋದನು? ಅವನು ಮತ್ತು ಧನ್ವಿಯ ನಡುವೆ ಏನೂ ನಡೆದಿಲ್ಲವಾದರೂ ಅವನು ಅವಳನ್ನು ತನ್ನ ಹಾಸಿಗೆಯ ಮೇಲೆ ಮಲಗಲು ಬಿಟ್ಟ ರೀತಿ ಮತ್ತು ಅವಳೊಂದಿಗೆ ನಡೆದುಕೊಳ್ಳುತ್ತಿದ್ದ ರೀತಿ ಹಾಗೂ ಏನು ಮಾಡಲು ಯೋಚಿಸುತ್ತಿದ್ದನೋ ಅದೆಲ್ಲವನ್ನೂ ಯೋಚಿಸುತ್ತಾ ಈಗ ಅವನಿಗೆ ತನ್ನ ಮೇಲೆಯೇ ಕೋಪ ಬರುತ್ತಿತ್ತು ಮತ್ತು ತನ್ನನ್ನು ಶಾಂತಗೊಳಿಸಲು ಅವನು ಕ್ಲಬ್ಗೆ ಬಂದಿದ್ದನು. ಅವನು ಕ್ಲಬ್ಗೆ ಹೋಗಿ ಬಾರ್ ಕೌಂಟರ್ನಲ್ಲಿ ಕುಳಿತು ತನ್ನ ಡ್ರಿಂಕ್ ಕುಡಿಯಲು ಶುರು ಮಾಡಿದನು. ಮುಂದುವರಿಯುವುದು.